ಕಹಿ ಪದಾರ್ಥ ತಿಂದು ಸಿಹಿ ಮಾತನಾಡು. ಈ ಕನ್ನಡ ಗಾದೆ ಮಾತಿನ ವಿಸ್ತರಣೆ ಹೀಗಿದೆ. ಈ ಗಾದೆಯು ಜೀವನದ ವಾಸ್ತವತೆಯನ್ನು ಮತ್ತು ಮಾನವ ಸ್ವಭಾವವನ್ನು ಬಹಳ ಸುಂದರವಾಗಿ ವಿವರಿಸುತ್ತದೆ. ಇದರ ಅಕ್ಷರಶಃ ಅರ್ಥ ಕಹಿಯಾದ ವಸ್ತುವನ್ನು ತಿಂದರೂ ಕೂಡ ಸಿಹಿಯಾದ ಮಾತುಗಳನ್ನು ಆಡುವುದು. ಆದರೆ ಇದರ ಆಂತರಿಕ, ಸಾಂಕೇತಿಕ ಅರ್ಥ ಬಹಳ ಆಳವಾಗಿದೆ. ವಿಸ್ತರಣೆ: ಸವಾಲುಗಳನ್ನು ಎದುರಿಸಿ ಒಳ್ಳೆಯದನ್ನು ಮಾತನಾಡು. ಜೀವನದಲ್ಲಿ ನಾವು ಅನೇಕ ಕಹಿಯಾದ, ಅಂದರೆ ಕಷ್ಟಕರವಾದ, ಅಹಿತಕರವಾದ, ನೋವಿನ ಸನ್ನಿವೇಶಗಳನ್ನು ಎದುರಿಸುತ್ತೇವೆ. ಕೆಲವೊಮ್ಮೆ ಅವಮಾನ, ನಿರಾಸೆ, ಕಠಿಣ ಪರಿಶ್ರಮ, ಅನ್ಯಾಯ ಇವೆಲ್ಲವನ್ನೂ ಅನುಭವಿಸಬೇಕಾಗುತ್ತದೆ. ಇಂತಹ ಸಂದರ್ಭಗಳಲ್ಲಿ ಸಾಮಾನ್ಯವಾಗಿ ಮನುಷ್ಯನ ಮನಸ್ಸು ಕಹಿಯಿಂದ ತುಂಬಿ ಕೋಪ, ಹತಾಶೆ ಅಥವಾ ನಿರಾಶೆಯಿಂದ ಕಠಿಣ ಮಾತುಗಳನ್ನು ಆಡಲು ಪ್ರೇರೇಪಿಸುತ್ತದೆ. ಆದರೆ ಈ ಗಾದೆ ಹೇಳುವಂತೆ ನಾವು ಅಂತಹ ಕಹಿ ಅನುಭವಗಳನ್ನು ಸಹಿಸಿಕೊಂಡು ಅವು ನಮ್ಮನ್ನು ಕಹಿಯಾಗಲು ಬಿಡದೆ ನಮ್ಮ ನಾಲಿಗೆಯಿಂದ ಸಿಹಿ ಮಾತುಗಳನ್ನೇ ಆಡಬೇಕು. ಅಂದರೆ ಸಕಾರಾತ್ಮಕವಾಗಿ, ನಯವಾಗಿ, ಶಾಂತವಾಗಿ ಮಾತನಾಡಬೇಕು. ವಿನಯ ಮತ್ತು ಸಹನೆಯ ಮಹತ್ವ. ಇದು ವಿನಯ ಮತ್ತು ಸಹನೆಯ ಮಹತ್ವವನ್ನು ಒತ್ತಿ ಹೇಳುತ್ತದೆ. ಎಷ್ಟೇ ಕಹಿಯಾದ ಮಾತುಗಳನ್ನು ಕೇಳಿದರೂ ಅಥವಾ ಕಹಿಯಾದ ಅನುಭವಗಳನ್ನು ಪಡೆದರೂ ಪ್ರತಿಕ್ರಿಯೆಯಾಗಿ ನಾವು ಸಿಹಿಯಾದ, ಸಮಾಧಾನಕರವಾದ ಮಾತುಗಳನ್ನು ಆಡಬೇಕು. ಇದು ವ್ಯಕ್ತಿಯ ಉನ್ನತ ಮನೋಭಾವ, ಸಂಯಮ ಮತ್ತು ಪ್ರಬುದ್ಧತೆಯನ್ನು ತೋರಿಸುತ್ತದೆ. ಸಂಬಂಧಗಳ ನಿರ್ವಹಣೆ. ವೈಯಕ್ತಿಕ ಸಂಬಂಧಗಳಲ್ಲಿ ಈ ಗಾದೆ ಬಹಳ ಅನ್ವಯಿಸುತ್ತದೆ. ಕುಟುಂಬದಲ್ಲಿ, ಸ್ನೇಹಿತರ ನಡುವೆ ಅಥವಾ ವೃತ್ತಿಜೀವನದಲ್ಲಿ ಭಿನ್ನಾಭಿಪ್ರಾಯಗಳು, ವಿವಾದಗಳು ಸಾಮಾನ್ಯ. ಇಂತಹ ಸಮಯದಲ್ಲಿ ಪರಿಸ್ಥಿತಿ ಕಹಿಯಾದರೂ ನಾವು ಸೌಹಾರ್ದಯುತವಾಗಿ, ಸಾಮರಸ್ಯದಿಂದ ಮಾತನಾಡಲು ಪ್ರಯತ್ನಿಸಬೇಕು. ಇದರಿಂದ ಸಂಬಂಧಗಳು ಸುಧಾರಿಸುತ್ತವೆ ಮತ್ತು ಭವಿಷ್ಯದಲ್ಲಿ ಉತ್ತಮ ಬಾಂಧವ್ಯಕ್ಕೆ ದಾರಿಯಾಗುತ್ತದೆ. ಸಮಾಜದಲ್ಲಿ ಶಾಂತಿ ಮತ್ತು ಸೌಹಾರ್ದತೆ. ವಿಶಾಲವಾಗಿ ಸಮಾಜದ ದೃಷ್ಟಿಯಿಂದ ನೋಡಿದಾಗ ಈ ಗಾದೆ ಶಾಂತಿ ಮತ್ತು ಸೌಹಾರ್ದತೆಯನ್ನು ಕಾಪಾಡಿಕೊಳ್ಳುವ ಮಹತ್ವವನ್ನು ಸಾರುತ್ತದೆ. ಭಿನ್ನಾಭಿಪ್ರಾಯಗಳು, ಸಂಘರ್ಷಗಳು ಉಂಟಾದಾಗಲೂ ಪರಸ್ಪರ ಕಹಿಯಾದ ಮಾತುಗಳನ್ನು ಆಡುವುದನ್ನು ನಿಲ್ಲಿಸಿ ಸೌಹಾರ್ದಯುತ ಸಂಭಾಷಣೆಗಳ ಮೂಲಕ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳುವಂತೆ ಪ್ರೇರೇಪಿಸುತ್ತದೆ. ಒಳ್ಳೆಯ ನಡತೆ ಮತ್ತು ವ್ಯಕ್ತಿತ್ವ ನಿರ್ಮಾಣ. ಅಂತಿಮವಾಗಿ ಈ ಗಾದೆಯು ಉತ್ತಮ ನಡತೆ ಮತ್ತು ಸಕಾರಾತ್ಮಕ ವ್ಯಕ್ತಿತ್ವವನ್ನು ನಿರ್ಮಿಸಲು ಪ್ರೇರೇಪಿಸುತ್ತದೆ. ಹೊರಗಿನ ಪರಿಸ್ಥಿತಿಗಳು ಎಷ್ಟೇ ಪ್ರತಿಕೂಲವಾಗಿದ್ದರೂ ನಮ್ಮ ಆಂತರಿಕ ಶಾಂತಿ ಮತ್ತು ಸಕಾರಾತ್ಮಕ ದೃಷ್ಟಿಕೋನವನ್ನು ಕಳೆದುಕೊಳ್ಳದೆ ನಮ್ಮ ಮಾತುಗಳಿಂದ ಸೌಂದರ್ಯ ಮತ್ತು ಸಕಾರಾತ್ಮಕತೆಯನ್ನು ಹರಡಬೇಕು ಎಂದು ಹೇಳುತ್ತದೆ. ಸಂಕ್ಷಿಪ್ತವಾಗಿ, ಕಹಿ ಪದಾರ್ಥ ತಿಂದು ಸಿಹಿ ಮಾತನಾಡು ಎಂದರೆ ಜೀವನದ ಕಷ್ಟಗಳು ಮತ್ತು ನೋವುಗಳನ್ನು ಅನುಭವಿಸಿದರೂ ನಮ್ಮ ಮಾತುಗಳು ಎಂದಿಗೂ ಸೌಜನ್ಯ, ಪ್ರೀತಿ ಮತ್ತು ಸಕಾರಾತ್ಮಕತೆಯಿಂದ ಕೂಡಿರಬೇಕು. ಇದು ಕಹಿ ಅನುಭವಗಳಿಂದ ಪಾಠ ಕಲಿತು ಅವುಗಳನ್ನು ನಮ್ಮ ವ್ಯಕ್ತಿತ್ವದ ಭಾಗವಾಗಿಸಿಕೊಂಡು ಸಮಾಜಕ್ಕೆ ಒಳ್ಳೆಯದನ್ನು ನೀಡುವಂತೆ ಪ್ರೇರೇಪಿಸುವ ಒಂದು ಶ್ರೇಷ್ಠ ನೀತಿಪಾಠವಾಗಿದೆ.